ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನಾನು ಒಂದು ಬ್ಲೌಸ್ದು ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಹೇಗೆ ಅಂತ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಳತೆ blouse ತೊಗೊಂಡಿದ್ದೀನಿ. ಹಾಗೆ ಮೈನ್ ಕ್ಲಾತು ಮತ್ತು ಲೈನಿಂಗು. ಲೈನಿಂಗ್ ಆದಷ್ಟು ಕಾಟನ್ ಲೈನಿಂಗ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಬ್ಲೌಸ್ಗೆಲ್ಲ. ಹಾಗೆ ಇಲ್ಲಿ 1 ಮೀಟರಷ್ಟು ನಾನು ಲೈನಿಂಗ್ನ ತೊಗೊಂಡಿದ್ದೀನಿ. ಹಾಗೆ ಅಳತೆ ಬ್ಲೌಸಲ್ಲಿ ನೋಡಿ, ಅಂದರೆ ಕಾಜಾಪಟ್ಟಿ ಇರುತ್ತಲ್ಲ, ಆ ಕಡೆ ಮೊದಲು ನಾವು ಮೆಸರ್ಮೆಂಟ್ನ ನೋಡ್ಕೋಬೇಕು. ಕಾಜಾಪಟ್ಟಿ ಕಡೆ ಬಂದುಬಿಟ್ಟು 9.5 ಇಂಚಿದೆ, ಪ್ಲಸ್ 2 11.5 ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕು ಅಂದರೆ 12 ಇಂಚ್ಗೆ ಇಟ್ಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ನೋಡಿ, 12 ಇಂಚಷ್ಟು ಬಟ್ಟೆನ ಇಟ್ಕೊಂಡು ಈ ರೀತಿ ನಾನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮೊದಲು ನಾವು ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಬಾಡಿ ಮೆಸರ್ಮೆಂಟ್ಗೆ ನಮಗೆ ಇಷ್ಟು ಬಟ್ಟೆ ಸಾಕಾಗುತ್ತೆ ಲೈನಿಂಗು. ಹಾಗಾಗಿ ಮೊದಲು ಈ ರೀತಿ ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ಮಾರ್ಕ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಏನು ತಲೆ ಕೆಡೋದೆಲ್ಲ ಏನೂ ಇಲ್ಲ, ತುಂಬಾ ಈಸಿಯಾಗಿ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಲೆಂತ್ ಬಂದು ನೋಡಿ 14 ಇಂಚ್ ಬೇಕು, ಹಾಗಾಗಿ ನಾನು ಪ್ಲಸ್ 1 ಇಂಚು 15 ಇಂಚ್ಗೆ ಇಟ್ಕೊಂಡಿದ್ದೀನಿ. ಇದು ಬ್ಯಾಕ್ ಸೈಡು. ಬ್ಯಾಕ್ ಸೈಡು ನಾವು 1 ಇಂಚಷ್ಟು ಎಕ್ಸ್ಟ್ರಾನ ಇಟ್ಕೋಬೇಕು. ಹಾಗೆ ಇದು ಶೋಲ್ಡರ್ ಬಂದು ನೋಡಿ, ರೆಡಿ ಬಂದು 5.5 ಇಂಚ್ ಇಟ್ಕೊಂಡಿದ್ದೀನಿ. ನೋಡಿ, ಫುಲ್ ಶೋಲ್ಡರ್ ಬಂದು 5.5 ಇಂಚ್ ಇಟ್ಕೊಂಡಿದ್ದೀನಿ. ಹಾಗೆ ರೆಡಿ ಶೋಲ್ಡರ್ ಬಂದು ನಮಗೆ 2.25 ಇಂಚ್ ಬೇಕು, ಹಾಗಾಗಿ 3.25 ಇಟ್ಕೊಂಡಿದ್ದೀನಿ. ನಾನು ಅಲ್ಲೇನು ಮಾರ್ಕ್ ಮಾಡ್ತಾ ಇದ್ದೀನಲ್ವ ಈ ಕಡೆ, ಅಲ್ಲಿ ಬಂದು 3.25 ಇಟ್ಟಿದ್ದೀನಿ. ಆಗ ನಮಗೆ ಪೈಪಿಂಗು ಅಥವಾ ಉಲ್ಟಾ ಮಾಡ್ತೀವಲ್ಲ, ಅಲ್ಲಿ ನಮಗೆ ಒಂದು ಕಾಲು ಇಂಚಷ್ಟು ಹೋಗುತ್ತೆ, ಇಲ್ಲ ಅರ್ಧ ಇಂಚಷ್ಟು ಹೋಗುತ್ತೆ. ನಾವು ಸ್ಟಿಚಿಂಗ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಇಲ್ಲಿ ಆರ್ಮೋಲ್ ಜಾಯಿಂಟ್ ಮಾಡ್ತೀವಲ್ಲ, ಅಲ್ಲೊಂದು ಅರ್ಧ ಇಂಚಷ್ಟು ಹೋಗುತ್ತೆ. ಆಗ ನಮಗೆ 2.25 ಬರುತ್ತೆ ರೆಡಿ. ನಾನು ನೆಕ್ ವಿಡ್ತ್ ಏನಿರುತ್ತೆ ಅದನ್ನು ಲೆಕ್ಕ ತಗೊಳ್ಳೋದಿಲ್ಲ, ಈ ಥರ ನಾನು ಲೆಕ್ಕನ ತೊಗೊತೀನಿ. ಕರೆಕ್ಟಾಗಿ ನಮಗೆ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ಇಲ್ಲಿ ಆರ್ಮೋಲ್ ಬಂದು ನೋಡಿ 6 ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆರ್ಮೋಲ್ ಬಂದು ಶೋಲ್ಡರ್ 5.5, ಆರ್ಮೋಲು 6 ಇಂಚು, ಇಷ್ಟಕ್ಕೆ ನಾನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಇದು ಸುತ್ತಳತೆ ಬಂದು ಆಲ್ಮೋಸ್ಟು 38 ಸೈಜ್ ಬರುತ್ತೆ, ಹಾಗಾಗಿ ಇಷ್ಟು ಇಟ್ಕೊಂಡ್ರೆ ಸಾಕಾಗುತ್ತೆ ನಮಗೆ. ಹಾಗೆ ನೋಡಿ, ಬ್ಯಾಕು ಮತ್ತು ಫ್ರಂಟ್ ಎಲ್ಲ ಮತ್ತೆ ಒಂದು ಸರಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನಕ್ಕಪ್ಪ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಅಂದರೆ ಸಮ ಬಂದಿದೆಯಾ ಅಂತ ನೋಡೋದಕ್ಕೋಸ್ಕರ ಮಾರ್ಕ್ನ ಮಾಡಿದ್ದೀನಿ. ನೋಡಿ, ಆರ್ಮೋಲ್ ಕೂಡ 6 ಇಂಚ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದು 1.5 ಇಂಚಷ್ಟು ಇಟ್ಕೊಂಡು ಮಾರ್ಕ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರು 1 ಇಂಚ್ ಇಟ್ಕೊತಾರೆ, ಕೆಲವೊಬ್ಬರು 1.5 ಇಟ್ಕೊತಾರೆ. ಒಂದು ಕಾಲು 1.5 ಇಟ್ಕೊಳ್ಳಿ, ಆಗ ರಿಂಕಲ್ಸ್ ಬರೋದಿಲ್ಲ. 1 ಇಂಚ್ ಇಟ್ಕೊಂಡ್ರೆ ಬಿಗಿ ಬರೋ ಥರ ಎಲ್ಲ ಆಗುತ್ತೆ, ಹಾಗಾಗಿ ಫ್ರೀ ಇರೋದಿಲ್ಲ. ನೆಕ್ಸ್ಟ್ ಈಗ ನೋಡಿ, ಬ್ಯಾಕ್ ಪಾರ್ಟ್ ಇಷ್ಟು ಮಾರ್ಕ್ ಆಯಿತು. ಹಾಗೆ ಡೀಪ್ ಬಂದು 10 ಇಂಚ್ ಇಟ್ಕೊತಾ ಇದ್ದೀನಿ. ನೋಡಿ, ಈ ಡೀಪ್ ಬಂದು 10 ಇಂಚ್ ಇಟ್ಕೊತಾ ಇದ್ದೀನಿ. ಇಲ್ಲಿ ಕೆಳಗಡೆ ಸ್ವಲ್ಪ ಬ್ರಾಡಾಗೆ ನಾನು ಡೀಪ್ನ ತೆಗಿತಾ ಇದ್ದೀನಿ. ಹಾಗೆ ನಮಗೆ ಇದು 9.5 ಇಂಚಷ್ಟು ರೆಡಿ ಬೇಕಲ್ವ, ಹಾಗಾಗಿ ನೋಡಿ ಇಲ್ಲೂ ಕೂಡ ಒಂದು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡುವಾಗ ನೀಟಾಗಿ ಬರುತ್ತೆ. ಹಾಗಾಗಿ ಹಾಗೆ ಕೆಳಗಡೆ ಬಂದು ನೋಡಿ, ಟಕ್ಸ್ ಪಾಯಿಂಟ್ಗೆ 1 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಂಡು ಇಲ್ಲೂ ಕೂಡ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ಸೇಮ್ ಬರುತ್ತೆ, ಕೆಳಗಡೆ ಒಂದು ಅರ್ಧ ಇಂಚಷ್ಟು ಕಡಿಮೆ ಬರುತ್ತೆ ಅಷ್ಟೇ. ನೆಕ್ಸ್ಟ್ ಈಗ ನಾನು ಬ್ಯಾಕ್ ಸೈಡ್ ಡೀಪ್ ಏನಿದೆಯಲ್ವ ಅದನ್ನು ಹಾಗೆ ಡಿಸೈನ್ ಮಾಡಬೇಕು. ಹಾಗಾಗಿ ಸ್ಟಿಚಿಂಗ್ ಮಾಡುವಾಗ ನಾನು ಅದನ್ನು ತೋರಿಸ್ತೀನಿ. ಹಾಗೆ ಇಲ್ಲೂ ಹಾಗೆ ಬ್ಯಾಕ್ ಸೈಡ್ ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನೋಡಿ, ಆರ್ಮಲ್ಲಿ ಏನು ಮಾರ್ಕ್ ಎಲ್ಲ ಮಾಡಿದ್ದೆ ಅಲ್ವಾ, ನೀಟಾಗಿ ಕಟ್ಟಿಂಗ್ನ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ನಾವು ಕಟ್ ಮಾಡಬೇಕು. ಆದಷ್ಟು ಬಟ್ಟೆನ ನೀವು ಯಾವುದೇ ಕಾರಣಕ್ಕೂ ಅಲ್ಗಾಡಿಸೋದಕ್ಕೆ ಹೋಗಬೇಡಿ. ಇಟ್ಬಿಟ್ಟು ನೀವೇ ಯಾವ ಶೇಪ್ ಇರುತ್ತೆ ಅದೇ ಶೇಪ್ಗೆ ಕಟ್ ಮಾಡಿದರೆ ಒಳ್ಳೆಯದು ಅಂತ ಅನಿಸುತ್ತೆ. ಹಾಗೆ ಬ್ಯಾಕ್ ಸೈಡು ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡೆಲ್ಲ, ಮತ್ತು ಟೈಮ್ ಇರಲಿಲ್ಲ ನನಗೆ, ಸ್ವಲ್ಪ ಬೇಗ ಅರ್ಜೆಂಟ್ ಇತ್ತು ಇದು ಬ್ಲೌಸು. ಹಾಗಾಗಿ ಈ ಥರ ಸುಮ್ಮನೆ ಶೇಪ್ ಕೊಟ್ಬಿಟ್ಟು ಪೈಪಿಂಗ್ ಕೊಟ್ಟೋಣ ಅಂತ ಹೇಳ್ಬಿಟ್ಟು ಯಾವುದೇ ಡಿಸೈನು ಮಾಡೋದಕ್ಕೆ ಹೋಗಲಿಲ್ಲ. ಇದು ತುಂಬ ಏನು ಹೈಲೈಟಾಗಿ ಕಾಣೋದಿಲ್ಲ ಡಿಸೈನ್ ಮಾಡಿರೋ ಅಂತ ಹೇಳ್ಬಿಟ್ಟು ಹಾಗೆ ಈ ರೀತಿ ಶೇಪ್ನ ಕೊಟ್ಬಿಟ್ಟು ಕಟ್ ಮಾಡಿದ್ದೀನಿ. ಈಗ ಇದಕ್ಕೆ ಪೈಪಿಂಗ್ನ ಕೊಡ್ಬೇಕು. ನೋಡಿ, ಈ ರೀತಿ ಶೇಪ್ನ ಕೊಟ್ಟಿದ್ದೀನಿ. ಸ್ವಲ್ಪ ಕೆಳಗಡೆ ಬ್ರಾಡಾಗಿ ತೆಗ್ದಿದ್ದೀನಿ. ಬ್ಯಾಕ್ ಪಾರ್ಟ್ ಪೂರ್ತಿ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಈಗ ನಾವು ಫ್ರಂಟ್ ಪಾರ್ಟ್ನ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಸೇಮ್ ಅದೇ ಮಾರ್ಕೆ ಬರುತ್ತೆ, ಸ್ವಲ್ಪ ವೇರಿಯೇಷನ್ ಆಗುತ್ತೆ. ನಾವು ಲೆಂತು ಬ್ಯಾಕಲ್ಲಿ ಬಂದು 1 ಇಂಚ್ ಎಕ್ಸ್ಟ್ರಾ ಇಟ್ಕೊತೀವಿ, ಫ್ರಂಟಲ್ಲಿ 2 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೋಬೇಕು. ರೆಡಿ ಬಂದು 14 ಬರುತ್ತೆ, ಪ್ಲಸ್ 2 16 ಇಂಚ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಆರ್ಮೋಲ್ ಬಂದು ಇಲ್ಲೂ ಕೂಡ ಅಷ್ಟೇ 6 ಇಂಚು, ಸೇಮ್ 6 ಇಂಚ್ ಇಟ್ಕೊಂಡು ಈ ರೀತಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಕಾಲು ಇಂಚಷ್ಟು ಒಳಗಡೆ ಈ ರೀತಿ ಎಳ್ಕೊಂಡು ಒಂದು ಸ್ಲೀವ್ಸ್ದು ಶೇಪ್ನ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಆರ್ಮೋಲ್ ಶೇಪ್ ಏನಿರುತ್ತಲ್ಲ, 1 ಇಂಚಷ್ಟು ಕ್ರಾಸಾಗಿ ಮಾರ್ಕ್ ಮಾಡಿಕೊಂಡು ಕೊಡಬೇಕು ಶೇಪ್ನ. ಬ್ಯಾಕು 1.5 ಇಂಚು, ಫ್ರಂಟು 1 ಇಂಚು. ಹಾಗೆ ಲೆಂತ್ ಬಂದು ಬ್ಯಾಕು 1 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಲೈನಿಂಗ್ ಬ್ಲೌಸ್ಗೆ ಫ್ರಂಟಲ್ಲಿ 2 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೋಬೇಕು. ಹಾಗೆ ಇಲ್ಲಿ ಫ್ರಂಟ್ ಡಿಪ್ ಬಂದು 6.5 ಇಂಚ್ಗೆ ತೊಗೊಂಡಿದ್ದೀನಿ. ನೀವು 7 ಇಂಚ್ ಕೂಡ ತೊಗೋಬೋದು, ಬಟ್ ಸ್ವಲ್ಪ ಬ್ರಾಡ್ ಆಗುತ್ತೆ 7 ಅಂತೇಳ್ಬಿಟ್ಟು 6.5 ಇಂಚ್ಗೆ ಮಾರ್ಕ್ನ ಮಾಡಿದ್ದೀನಿ. ಫ್ರಂಟ್ಗೂ ಬ್ಯಾಕಿಗೂ ಸ್ವಲ್ಪ ವೇರಿಯೇಷನ್ ಬರುತ್ತೆ, ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಕೆಳಗಡೆ ಬೆಲ್ಟ್ ಪಟ್ಟಿ ಬರುತ್ತಲ್ಲ, ಆ ಬೆಲ್ಟ್ ಪಟ್ಟಿಗೆ ಕೆಳಗಡೆಯಿಂದ ಮೇಲ್ಭಾಗ 4 ಇಂಚ್ಗೆ ಒಂದು ಮಾರ್ಕ್ ಮಾಡಿದ್ದೀನಿ. 4ರಿಂದ ಒಂದು 3 ಇಂಚಷ್ಟು ಈ ರೀತಿ ಕ್ರಾಸಾಗಿ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಕಡೆ ಲಾಸ್ಟ್ ಕೆಳಗಡೆ ಬಂದು ನಾನು 3 ಇಂಚು, ಮೇಲ್ಭಾಗ ಬಂದು 4, ಕೆಳಗಡೆ ಭಾಗ ಬಂದು 3 ಇಂಚ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಮಧ್ಯೆ ಟಕ್ಸ್ ಪಾಯಿಂಟ್ ಬರುತ್ತಲ್ಲ, ಅದು ಬಂದು ನೋಡಿ ಇಲ್ಲಿ ಮಧ್ಯೆ ಬಂದು 2 ಇಂಚಷ್ಟು ತೊಗೊಂಡಿದ್ದೀನಿ. 2 ಇಂಚ್ ಆ ಕಡೆ ಈ ಕಡೆ ಒಂದೊಂದು ಇಂಚಷ್ಟು ಟಕ್ಸ್ನ ಹಿಡಿಬೇಕಾಗುತ್ತೆ. ಹಾಗೆ ಫ್ರಂಟಲ್ಲಿ ಬಂದು ಅಲ್ಲೂ ಕೂಡ ಅಷ್ಟೇ ಸೆಂಟರ್ಗೆ ಇಟ್ಟಿದ್ದೀನಿ, 2 ಇಂಚಷ್ಟು ತೊಗೊಂಡಿದ್ದೀನಿ. ಹಾಗೆ ಆರ್ಮೋಲ್ ಹತ್ರ ಕೂಡ ಅಷ್ಟೇ ಒಂದು 3.5 ಇಂಚಷ್ಟು ಬರುತ್ತೆ. ಹಾಗೆ ಸೈಡು ಆಪ್ಷನಲ್ಲೂ ನಿಮಗೆ ಬೇಕು ಅಂದರೆ ಮಾತ್ರ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಿಮಗೆ ಕಫೆಲ್ಲ ತುಂಬ ದಪ್ಪ ಬೇಕು, ಶೇಪ್ ಚೆನ್ನಾಗಿ ಬರಬೇಕು ಅಂದರೆ ಸೈಡು ಕಫ್ನ ಹಿಡಿಬೇಕಾಗುತ್ತೆ ಟಕ್ಸ್ ಪಾಯಿಂಟ್ನ, ಇಲ್ಲಾಂದರೆ ಏನು ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟು ನೋಡಿ, ಈಗ ಕಟಿಂಗ್ ಕೂಡ ಆಯಿತು. ಬೆಲ್ಟ್ ಪಟ್ಟಿ ಏನು ಮಾರ್ಕ್ ಮಾಡಿರ್ತೀವಲ್ವ, ಮಾರ್ಕಿಗೆ ನೀಟಾಗಿ ಈ ರೀತಿ ನಾವು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ತುಂಬಾ ಈಸಿಯಾಗಿ ಸಿಂಪಲಾಗಿ ಈ ರೀತಿ ಕಟಿಂಗ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗೇ ಬರುತ್ತೆ, ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದೇ ಇಲ್ಲ. ನೋಡಿ, ಇಲ್ಲಿ ನಮಗೆ ಬೆಲ್ಟ್ ಪಟ್ಟಿ
ನೆಕ್ಸ್ಟ್ ಈಗ ನೋಡಿ, ಫ್ರಂಟ್ ಬ್ಯಾಕ್ ಮತ್ತು ಏನು ಕಟ್ ಮಾಡಿದ್ವಲ್ವ, ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಮಿಕ್ಕಿತ್ತಲ್ಲ, ಅದರಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ.
ಸಾರಿ, ಬೆಲ್ಟ್ ಪಟ್ಟಿ ಎಲ್ಲ ಆಯಿತು. ನೆಕ್ಸ್ಟ್ ಈಗ ಸ್ಲೀವ್ಸ್ನ cutting ಮಾಡ್ಕೋಬೇಕು. ಈಗ ಸ್ಲೀವ್ಸ್ನ cutting ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. 1 ಮೀಟರಷ್ಟು ಬಟ್ಟೆ ತಂದರೆ ನಿಮಗೆ ಸಾಕಾಗುತ್ತೆ. ಇನ್ನೂ ದಪ್ಪ ಇದ್ದಾರೆ ಅಂದರೆ ಇನ್ನೂ ಜಾಸ್ತಿ ಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸ್ ಕಟ್ಟಿಂಗಿಗೆ ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ಅಂದರೆ, ನೋಡಿ, ಒಂದು ಸೈಡು ಸ್ವಲ್ಪ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡು ಲೆಂತ್ ಜಾಸ್ತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಈ ರೀತಿ ಮಾಡ್ಕೊಂಡಿದ್ದೀನಿ ಅಂದರೆ, ಬಟ್ಟೆ ಸಾಲ್ಟೇಜ್ ಬರುತ್ತೆ, ಹಾಗಾಗಿ ಪ್ಯಾಚ್ ಹಾಕೋಬೋದು ಸ್ವಲ್ಪ. ಹಾಗಾಗಿ ಈ ರೀತಿ ಮಾರ್ಕ್ನ ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ನಮಗೆ ಟೋಟಲ್ಲು 4 ಪೀಸ್ ಬೇಕಾಗುತ್ತೆ ಸ್ಲೀವ್ಸಲ್ಲಿ. ಟೋಟಲ್ಲು ಅಂದರೆ ಎರಡೇ ಪೀಸೇನೆ ಈ ರೀತಿ ಫೋಲ್ಡ್ ಮಾಡ್ಕೊಂಡಾಗ 4 ಫೋಲ್ಡಿಂಗ್ ಇರಬೇಕಾಗುತ್ತೆ. ಈಗ ಮಾರ್ಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಲೆಂತ್ ಬಂದು 9.5 ರೆಡಿ ಇರುತ್ತೆ, ಪ್ಲಸ್ 1 ಇಂಚು 10.5 ಇಟ್ಕೊಂಡಿದ್ದೀನಿ. ಫ್ರಂಟಲ್ಲಿ ಅರ್ಧ ಇಂಚಷ್ಟು ಫೋಲ್ಡಿಂಗಿಗೆ ಹೋಗುತ್ತೆ, ಹಾಗೆ ಅಲ್ಲಿ ಆರ್ಮೋಲ್ ಜಾಯಿಂಟ್ಗೂ ಕೂಡ ಅರ್ಧ ಇಂಚಷ್ಟು ಹೋಗುತ್ತೆ. ಹಾಗಾಗಿ 1 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೋಬೇಕು. ಹಾಗೆ ಕೆಳಗಡೆ ಡೌನಿಂಗ್ ಬಂದು ನೋಡಿ, ಅಲ್ಲೂ ಕೂಡ ಅಷ್ಟೇ 10.5ಗೆ ಮಾರ್ಕ್ ಮಾಡಿ ಆ ಕಡೆಯಿಂದ ಈ ಕಡೆಗೆ 3 ಇಂಚಷ್ಟು ನಾವು ಒಂದು ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಕೆಳಗಡೆ ಕೂಡ ಅಷ್ಟೇ 10.5ಗೆ ಮಾಡಿ ಈ ಕಡೆಗೆ 3 ಇಂಚಷ್ಟು ಡೌನ್ನ ತಗೋಬೇಕು. ಹಾಗೆ ಇದು ಅಗಲ ಬಂದು, ಅಂದರೆ ಉದ್ದ ಹೇಳಿದೆ ನಾನು, ಅಗಲ ಬಂದು ನಾನು ಇಲ್ಲಿ 10 ಇಂಚು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಅಷ್ಟೇ. ನೋಡಿ, ಕೆಳಗಡೆ ಒಂದು 2 ಇಂಚಷ್ಟು ಸ್ಟ್ರೈಟ್ ಹಾಕ್ಕೊಂಡು ಮೇಲಕ್ಕೆ ಹಾಗೆ ಕ್ರಾಸಲ್ಲಿ 8 ಇಂಚಿಗೆ ಏನು ಬರುತ್ತಲ್ವ, 8 ಇಂಚಷ್ಟು ಕೆಳಗಡೆಗೆ 2 ಇಂಚು ಸ್ಟ್ರೈಟ್ ಹಾಕ್ಕೊಂಡು ಆಮೇಲೆ ಈ ರೀತಿ ಶೇಪ್ನ ಕೊಟ್ಕೋಬೇಕು. ಹಾಗೆ ಇಲ್ಲೂ ಕೂಡ ಅಷ್ಟೇ 5.5 ಪ್ಲಸ್ 2 7.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕೆಳಗಡೆ ಬರುತ್ತಲ್ಲ ಕೈ ಹತ್ರ, ಇಲ್ಲಿ ನೋಡಿ 5.5 ರೆಡಿ ಬೇಕಾಗುತ್ತೆ, ಪ್ಲಸ್ 2 ಇಂಚು 7.5ಗೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಒಂದು ಹಾಫ್ ಇಂಚಷ್ಟು ಈ ರೀತಿ ಒಂದು ಶೇಪ್ನ ಕೊಟ್ಕೋಬೇಕಾಗುತ್ತೆ. ಇದು ಫ್ರಂಟಿಗೆ ಮಾತ್ರ ಬೇಕಾಗುತ್ತೆ, ಬ್ಯಾಕ್ ಸೈಡ್ ಬೇಕಿಲ್ಲ. ಫ್ರಂಟ್ಗೆ ಈ ರೀತಿ ಒಂದು ಕಾಲು ಅರ್ಧ ಇಂಚಷ್ಟು ಈ ರೀತಿ ಒಳಗಡೆ ತಗೊಂಡು ನಾವು ಕಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ, ಶೇಪ್ ಕೊಡೋದು ಇದು. ಹಾಗಾಗಿ ಫ್ರಂಟಿಗೆ ಮಾತ್ರ ಕೊಡಬೇಕು, 2 4 ಪೀಸ್ನು ಈ ರೀತಿ ಕಟ್ ಮಾಡಬಾರ್ದು. ಅದಕ್ಕೆ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಅಂದರೆ ಸ್ಟಿಚಿಂಗ್ ಮಾಡೋವಾಗ ನಾವು ಇದನ್ನು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಈಗ ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಈಗ ಸ್ಲೀವ್ಸ್ ಕೂಡ ರೆಡಿ ಆಯಿತು. ಹಾಗೆ ನೋಡಿ, ಒಂದು ಸೈಡು ಸ್ವಲ್ಪ ಬಟ್ಟೆ ಸಾಲ್ಟೇಜ್ ಇತ್ತಲ್ವ, ಅಲ್ಲಿಗೆ ನೋಡಿ ಮತ್ತೆ ಇದು ಕಟ್ಟಿಂಗ್ ಎಲ್ಲ ಆದಮೇಲೆ ನಾವು ಈ ರೀತಿ ಪ್ಯಾಚ್ನ ಹಾಕೋಬೇಕಾಗುತ್ತೆ. ಅದಕ್ಕೂ ಕೂಡ ಬಟ್ಟೆ ಎಲ್ಲ ನಾನು ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಮೈನ್ ಕ್ಲಾತ್ ಏನಿರುತ್ತಲ್ಲ ಅದನ್ನು ಕೂಡ ಕಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲು ನಾವು ಮೈನ್ ಕ್ಲಾತ್ ಇರುತ್ತಲ್ಲ ಅದನ್ನು ನೋಡಿ ಈ ರೀತಿ ನೀಟಾಗಿ ಫೋಲ್ಡ್ನ ಮಾಡ್ಕೋಬೇಕು. ನಮ್ಗೆ ಯಾವ ಕಡೆಯಿಂದ ಬಟ್ಟೆ ನೀಟಾಗಿ ಸಿಗುತ್ತೆ ಅಂತ ನೋಡಿಕೊಂಡು ಮೊದಲು ನೀವು ಸ್ಲೀವ್ಸ್ಗೆ ಬಾರ್ಡರ್ ಈ ಥರ ಏನಾದರೂ ಇತ್ತು ಅಂದರೆ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ಯಾಕಿಂದಲೇ ನೀವು ಕಟ್ಟಿಂಗ್ನ ಮಾಡ್ಕೋಬೋದು. ನೋಡಿ, ಲೈನಿಂಗ್ ಪೀಸ್ನ ಈ ರೀತಿ ಮೈನ್ ಕ್ಲಾತ್ ಮೇಲೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾನೇ ಬಿಟ್ಕೋಬೇಕು ನಾವು. ಮೈನ್ ಕ್ಲಾತ್ನ ತುಂಬ ಹತ್ತ ಕಟ್ ಮಾಡೋದಕ್ಕೆ ಹೋಗಬೇಡಿ, ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ಳಿ ಲೈನಿಂಗ್ ಪೀಸ್ಗಿನ್ನ. ಲೈನಿಂಗ್ ಪೀಸ್ ಏನಿರುತ್ತೆ ಅದು ನಮಗೆ ಕರೆಕ್ಟ್ ಮೆಜರ್ಮೆಂಟ್ ಇರುತ್ತೆ, ಬಟ್ ಮೈನ್ ಕ್ಲಾತು ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ.
ನೆಕ್ಸ್ಟ್ ಈಗ ಬ್ಯಾಕ್ ಆಯಿತು, ಫ್ರಂಟ್ ಕೂಡ ಅಷ್ಟೇ ನೋಡಿ. ಈ ರೀತಿ ನೀಟಾಗಿ ಬಟ್ಟೆನ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಐಡಿಯಾ ಯೂಸ್ ಮಾಡಿ ಕಟ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಗಮನ ಕೊಟ್ಟು ನೋಡಿ. ಯಾವುದೇ ಕಾರಣಕ್ಕೂ ಬಟ್ಟೆ ವೇಸ್ಟ್ ಮಾಡ್ತಾಯಿಲ್ಲ. ಆ ರೀತಿ ನಾನು ಮೈನ್ ಕ್ಲಾತ್ನ ಕಟ್ಟಿಂಗ್ನ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ಸ್ಲೀವ್ಸ್ ಪಾರ್ಟ್ ಕೂಡ ಅಷ್ಟೇ ಕೆಳಗಡೆನೇ ಸಿಗುತ್ತೆ ನಮಗೆ ಇಲ್ಲಿ ಸ್ಲೀವ್ಸ್. ನೆಕ್ಸ್ಟ್ ಈಗ ನೋಡಿ, ಸ್ಲೀವ್ಸ್ಗೂ ಕೂಡ ಅಷ್ಟೇ ನಮಗೆ ಬಟ್ಟೆ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ಡಿಸೈನ್ ಎಲ್ಲ ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಉದ್ದ ಕೂಡ ಕಟ್ ಮಾಡ್ಬೋದಾಗಿತ್ತು, ಬಟ್ ನಾನು ಡಿಸೈನ್ ಈ ರೀತಿ ಇರಲಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಲೀವ್ಸ್ಗೂ ಕೂಡ ನಾವು ಸ್ವಲ್ಪ ಏನು ಜಾಯಿಂಟ್ನ ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ಬಟ್ಟೆ ಸಾಲ್ಟೇಜ್ ಇದೆ. ಹಾಗಾಗಿ ಈ ರೀತಿ ಪ್ಯಾಚನ್ನು ಹಾಕೋಬೇಕಾಗುತ್ತೆ. ನೋಡಿ, ಇಷ್ಟು ಸಿಂಪಲ್ಲಾಗಿ, ತುಂಬ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಕೂಡ ಅಷ್ಟೇ ತುಂಬಾ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಈ cutting ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all.